ಭಾರತ ಮತ್ತು ಅಮೆರಿಕ ೨ರ ನಡುವಿನ ಸಂಬಂಧವು ಇತಿಹಾಸಪೂರ್ವದಿಂದಲೂ ಸಂಕೀರ್ಣವಾಗಿತ್ತು. ಆದರೆ ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ನಾಯಕರಾಗಿದ್ದಾಗ ಈ ಸಂಬಂಧಕ್ಕೆ ಹೊಸ ಆಯಾಮವೇ ಸಿಕ್ಕಿದೆ. ಇಂದು ನಾವು ಕೇಳಬೇಕಾದ ಮುಖ್ಯ ಪ್ರಶ್ನೆ: ಮೋದಿ ನೇತೃತ್ವದ ಭಾರತ, ಬಿಜೆಪಿ ನೇತೃತ್ವದ ಭಾರತ, ಟ್ರಂಪ್ನ ಅಮೆರಿಕವನ್ನು ನಿಜವಾಗಿಯೂ ನಂಬಬಹುದೇ? ಇದು ಕೇವಲ ರಾಜತಂತ್ರದ ವಿಷಯವಲ್ಲ, ಇದು ನಮ್ಮ ಬದುಕು, ಭದ್ರತೆ ಮತ್ತು ಜಾಗತಿಕ ತಂತ್ರಜ್ಞಾನದ ವಿಷಯ. ಆಪರೇಷನ್ ಸಿಂಧೂರ್ನ ನಂತರ ಭಾರತದ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಉಂಟಾದ ಚರ್ಚೆಗಳು ಅಷ್ಟೇನೂ ಸಡಿಲವಾದವುಗಳಲ್ಲ. ಕಾರಣವೇನು ಗೊತ್ತಾ? ಉಗ್ರತೆಯು ತೀವ್ರಗೊಂಡ ಸಂದರ್ಭದಲ್ಲಿ, ಬಡಾವಣೆ ಬಡಾವಣೆಯಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದಾಗ ಶಾಂತಿಯ ಪ್ರಕ್ರಿಯೆಗೆ ಮಾರ್ಗವನ್ನೇ ತೆರೆಯಲು ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದರು. ಅವರ ಒತ್ತಡದ ಕಾರಣದಿಂದಲೇ ಆರಂಭದಲ್ಲಿ ಕಡೆಗಣಿಸಲಾಗಿದ್ದ ಕೆನಡಾ ಕೂಡ ಪಾಲ್ಗೊಳ್ಳಬೇಕಾಯಿತು. ಕೆಲವರು ಭಾರತೀಯರು ಟ್ರಂಪ್ನಿಂದ ದೂರ ಇರಬೇಕೆಂದು ತಾವು ಡೆಮಾಕ್ರಾಟ್ ಪಕ್ಷವನ್ನು ಹೆಚ್ಚು ಭದ್ರ ಎನ್ನುತ್ತಾರೆ. ಇನ್ನು ಕೆಲವರು ಅಮೆರಿಕದೊಂದಿಗೆ ಬಲಿಷ್ಠ ಬಂಧವನ್ನು ಬೆಳೆಸಬೇಕೆಂದು ಒತ್ತಡಿಸುತ್ತಿದ್ದಾರೆ. ಈ ಚರ್ಚೆಗಳು ಕೇವಲ ರಾಜಕೀಯ ವಲಯಗಳಲ್ಲಿಯೇ ಅಲ್ಲ, ಬಿಜೆಪಿ ನಾಯಕರಿಂದ, ಆರ್ಎಸ್ಎಸ್ ಬೆಂಬಲಿಗರಿಂದ ಮತ್ತು ಬಲಪಂಥೀಯ ಚರಿತ್ರೆಗಳಲ್ಲಿಯೂ ಪ್ರತಿಧ್ವನಿಸುತ್ತಿವೆ. ಆದರೆ ನಿಷ್ಕರ್ಷೆಗೆ ತಲುಪುವ ಮೊದಲು ನಿಜಸ್ಥಿತಿಯನ್ನು ನಾವು ನಿಖರವಾಗಿ ಅವಲೋಕಿಸಬೇಕು. ಅಂಧ ಅಭಿಪ್ರಾಯ ಮತ್ತು ಜಾಣ್ಮೆಯ ತಂತ್ರದ ನಡುವಿನ ವ್ಯತ್ಯಾಸ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದಷ್ಟು ದೂರವಿದೆ. ಇನ್ನು ಹಿಂದೆ ಹೋಗಿ ನೋಡೋಣ. ಟ್ರಂಪ್ ಅಧಿಕಾರಕ್ಕೆ ಬರುವ ಮೊದಲು ಬೈಡನ್ ಅಧಿಕಾರದಲ್ಲಿದ್ದರು. ಆ ಸಮಯದಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧದ ಹಿಂಸಾತ್ಮಕ ದಂಗೆಗಳೆರಡು ಬಾರಿ ನಡೆದವು. ದೇವಾಲಯಗಳು ಧ್ವಂಸವಾಗಿದ್ದವು, ಮನೆಗಳು ಸುಟ್ಟಿದ್ದವು, ಹಿಂದೂಗಳ ಅಂಗಡಿಗಳು ಕೊಳ್ಳೆ ಹೊಡೆಯಲ್ಪಟ್ಟಿದ್ದವು. ಈ ಹಿಂಸೆ ಭಾರತದೊಳಗೂ ಹರಡಿತ್ತು. ಹಿಂದೂ ಕಾರ್ಮಿಕರಿಗೆ ಕೆಲಸದಿಂದ ಕೈಬಿಟ್ಟಾಯಿತು. ಜಮಾತೆ ಇಸ್ಲಾಮಿ ಎಂದು ಕರೆಯಲ್ಪಡುವ ಬಾಂಗ್ಲಾದೇಶದ ವಿರೋಧ ಪಕ್ಷವೇ ನೇರವಾಗಿ ಹಿಂದೂಗಳನ್ನು ಅಲ್ಲಿಂದ ಓಡಿಸಲು ಯತ್ನಿಸಿತು. ಇಡೀ ಜಗತ್ತು ನೋಡುತ್ತಿತ್ತು, ಹಿಂದೂಗಳು ತಮ್ಮದೇ ಮಾತೃಭೂಮಿಯಲ್ಲಿ ನಿರ್ಗತಿಕರಾಗುತ್ತಿದ್ದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸ್ಪಷ್ಟವಾಗಿ ಹೇಳಿದರು, ಯಾವುದೇ ದೇಶದಿಂದ ಹಿಂದೂಗಳನ್ನು ಓಡಿಸಿದರೆ ಭಾರತವೇ ಅವರ ಅಖಂಡ ಆಶ್ರಯ. ಈ ಬಿಕ್ಕಟ್ಟಿನ ವೇಳೆ ಪ್ರಧಾನಿ ಮೋದಿ ಅಮೆರಿಕದ ಅಧ್ಯಕ್ಷರಿಗೆ ಮಧ್ಯಸ್ಥಿಕೆಯ ವಿನಂತಿ ಮಾಡಿದರು. ಬಾಂಗ್ಲಾದೇಶದ ತಾತ್ಕಾಲಿಕ ನಾಯಕ ಯುನುಸ್ ಈ ಮನವಿಯನ್ನು ಅಂಗೀಕರಿಸಿದರೂ ಬೈಡನ್ ಮೌನವಾಗಿದ್ದರು. ಆದರೆ ಆಗ ಖಾಸಗಿ ವ್ಯಕ್ತಿಯಾಗಿದ್ದ ಟ್ರಂಪ್ ಹಿಂದೂಗಳಿಗೆ ಬೆಂಬಲವಾಗಿ ಟ್ವೀಟ್ ತಾರೀಫ್ ಮಾಡಿದರು. ಅಧಿಕಾರಕ್ಕೇರಿದ ನಂತರ ಅವರು ಸ್ಪಷ್ಟವಾಗಿ ಹೇಳಿದರು, ಹಿಂದೂಗಳ ಮೇಲೆ ಹಲ್ಲೆ ಅಮೆರಿಕಾನ ಅಂಗೀಕರಿಸದು. ಅವರು ಬಾಂಗ್ಲಾದೇಶದ ಮೇಲೊಂದು ಆರ್ಥಿಕ ಜುಗ್ಗಿ ವಿಧಿಸಿದರು. ಸರ್ಕಾರ ಒತ್ತಡಕ್ಕೆ ತತ್ತರಿಸಿ ಕ್ರಮ ಕೈಗೊಂಡಿತು. ಕೇಸುಗಳು ದಾಖಲಾದವು, ಹಿಂಸೆ ಇಳಿಯಿತು. ಇವೆರಡು ಆಡಳಿತದ ನಡುವಿನ ವ್ಯತ್ಯಾಸ: ಒಬ್ಬರು ಮೌನವಾಗಿದ್ದರೆ ಇನ್ನೊಬ್ಬರು ನಿರ್ಣಾಯಕ ಕ್ರಮ ತೆಗೆದುಕೊಂಡರು. ಇನ್ನೊಂದು ಪ್ರಮುಖ ಅಂಶ, ಟ್ರಂಪ್ ಬಿಜೆಪಿಯನ್ನು ಹಿಂದೂ ರಾಷ್ಟ್ರವಾದಿ ಪಕ್ಷವೆಂದು ಗುರುತಿಸಲು ನಿರಾಕರಿಸಿದ್ದಾರೆ.
ಅವರ ದೃಷ್ಟಿಯಲ್ಲಿ ಇದು ಕೇವಲ ರಾಷ್ಟ್ರ ಪ್ರೇಮದ ಪಕ್ಷ. ಆದರೆ ಡೆಮಾಕ್ರಾಟ್ಗಳು? ಅವರು ಆರ್ಎಸ್ಎಸ್ ಅನ್ನು ಬಲಪಂಥೀಯ ಉಗ್ರ ಸಂಘಟನೆ ಎಂದು ಕರೆಯುತ್ತಾರೆ. ಬಿಜೆಪಿ ಮತ್ತು ಅದರ ಸಹೋದ್ಯೋಗಿಗಳನ್ನು ಮುಸ್ಲಿಂ ವಿರೋಧಿ ಎಂದು ಆರೋಪಿಸುತ್ತಾರೆ. ಆದರೆ ಟ್ರಂಪ್ಗೆ ಇದು ಜಾಗತಿಕ ಬಲಪಂಥೀಯ ಚಳವಳಿಯ ಭಾಗವಾಗಿದೆ, ಅಪಾಯವಲ್ಲ. ಹೀಗಾದರೆ ಏಕೆ ಟ್ರಂಪ್ ಬಿಜೆಪಿ ಮತ್ತು ಮೋದಿಯೊಂದಿಗೆ ಹತ್ತಿರವಾಗಿ ನಿಂತಿದ್ದಾರೆ? ಉತ್ತರವು ತತ್ವಶಾಸ್ತ್ರದಲ್ಲಿ ಇದೆ. ಟ್ರಂಪ್ ಬಲಪಂಥೀಯ ರಿಪಬ್ಲಿಕನ್ ಪಕ್ಷದ ನಾಯಕರಾಗಿದ್ದಾರೆ. ಬಿಜೆಪಿ ಭಾರತದಲ್ಲಿ ಬಲಪಂಥೀಯ ಶಕ್ತಿ. ಉಗ್ರ ಇಸ್ಲಾಂ ಮತ್ತು ರಾಜಕೀಯ ಇಸ್ಲಾಂ ವಿರುದ್ಧ ಇರುವ ಇವರ ಸಹಜ ವಿರೋಧವೇ ಇವರನ್ನು ಹತ್ತಿರ ಮಾಡಿದೆ. ಡೆಮಾಕ್ರಾಟ್ಗಳು ಇತರೆ ಮುಸ್ಲಿಂ ಹಕ್ಕುಗಳ ಪರವಾಗಿರುವುದಾಗಿ ಹೇಳುತ್ತಾರೆ, ಈವನ್ ಇಸ್ರೇಲ್ ವಿರುದ್ಧವೂ. ಈ ತತ್ವಗಳ ಸಂಘರ್ಷವೇ ಟ್ರಂಪ್ ಅಮೆರಿಕ ಮತ್ತು ಮೋದಿ ಭಾರತ ನಡುವಿನ ಹೊಂದಾಣಿಕೆಗೆ ಕಾರಣವಾಗಿದೆ. ಇತ್ತೀಚಿನ ಘಟನೆಗಳನ್ನು ನೋಡಿ. ಮುಂಬೈ ದಾಳಿಯಲ್ಲಿ ಭಾಗಿಯಾಗಿದ್ದ ಪಾಕಿಸ್ತಾನಿ ಉಗ್ರ ತಹಾವೂರ್ ರಾಣಾ, ಭಾರತ ಆತನ ಪ್ರತ್ಯರ್ಪಣೆಗೆ ವರ್ಷಗಳಿಂದ ಬೇಡಿಕೆ ಇಟ್ಟಿತ್ತು. ಬೈಡನ್ ಅವಧಿಯಲ್ಲಿ ಯಾವುದೇ ಕ್ರಮವಾಗಲಿಲ್ಲ. ಆದರೆ ಟ್ರಂಪ್ ಆಡಳಿತದ ವೇಳೆ ತಕ್ಷಣ ಪ್ರತ್ಯರ್ಪಣೆ ನಡೆದಿದೆ. ಇಷ್ಟೇ ಅಲ್ಲ, ಕೆನಡಾ ಮತ್ತು ಅಮೆರಿಕದಲ್ಲಿರುವ ಕೆಲವು ಸಿಖ್ ಬಲವಂತರು ಮೋದಿಯ ಹತ್ಯೆಗೆ ಕರೆ ನೀಡಿದ ಘಟನೆಯೂ ಇದೆ. ಅವರು ಗುರುದ್ವಾರ ಮುಂದೆ ಮೋದಿಯ ಚಿತ್ರಕ್ಕೆ ಗುರಿ ಗುರುತು ಹಾಕಿದ್ದರು. ಬೈಡನ್ ಆಡಳಿತ ಮೌನವಾಗಿತ್ತು. ಆದರೆ ಟ್ರಂಪ್ ಅವಧಿಯಲ್ಲಿ ತಕ್ಷಣ ಕ್ರಮ. ಈ ಕಾರ್ಯಕರ್ತರನ್ನು ಬೇರ್ಪಡಿಸಲಾಯಿತು, ಭಾರತ ವಿರೋಧಿ ಪ್ರಚಾರ ನಿಲ್ಲಿಸಲಾಯಿತು. ರಾಹುಲ್ ಗಾಂಧಿಯು ಅಮೆರಿಕದ ವಿಶ್ವವಿದ್ಯಾಲಯಗಳಲ್ಲಿ ಮಾಡಿದ ಭಾಷಣ ಕಾರ್ಯಕ್ರಮಗಳು, ಅವು ಬಹುಪಾಲು ಕಾಶ್ಮೀರ ವಿಭಜನಾ ಪ್ರಚಾರದ ಬೆಂಬಲದಲ್ಲಿದ್ದವು, ಟ್ರಂಪ್ ಆಡಳಿತದಿಂದ ತಡೆಯಲ್ಪಟ್ಟವು. ಚೀನಾದ ವಿರುದ್ಧ ಟ್ರಂಪ್ನ ನಿಲುವು ಭಾರತಕ್ಕೆ ಮತ್ತೊಂದು ಬಲವಾಗಿದೆ. ಅವರು ಚೀನಾವನ್ನು ಅಮೆರಿಕದ ಪ್ರಮುಖ ಶತ್ರು ಎಂತೆ ಕಂಡಿದ್ದಾರೆ. ಭಾರತ G7 ತಂಡಕ್ಕೆ ಶಾಶ್ವತ ಸದಸ್ಯತ್ವ ನೀಡಬೇಕು ಎಂದು ಒತ್ತಡ ಹಾಕಿದ್ದಾರೆ, ಕ್ವಾಡ್ನ್ನು ಬಲಪಡಿಸಿದ್ದಾರೆ ಹಾಗೂ ಅಮೆರಿಕದ ಕಂಪನಿಗಳನ್ನು ಚೀನಾದಿಂದ ಭಾರತಕ್ಕೆ ಬರುವಂತೆ ಪ್ರೋತ್ಸಾಹಿಸಿದ್ದಾರೆ. ಇಂತಹ ಪ್ರೋ ಇಂಡಿಯಾ ನಿಲುವು ಇನ್ನೆಲ್ಲೂ ಅಧ್ಯಕ್ಷರು ತೋರಿಲ್ಲ. ಜಾಗತಿಕವಾಗಿ ಬಲಪಂಥೀಯ ಚಳವಳಿಗಳು ಬೆಳೆಯುತ್ತಿವೆ. ಪೋಲ್ಯಾಂಡ್ನಿಂದ ಜರ್ಮನಿಯವರೆಗೆ ಅದರ ಅಗ್ರಗಣ್ಯ ಮುಖವಾಣಿ ಟ್ರಂಪ್. ಇಂತಹ ಶಕ್ತಿಗಳು ಮೋದಿಯ ಬಿಜೆಪಿ ರೀತಿಯಂತೆಯೇ ಉಗ್ರ ಇಸ್ಲಾಂ ವಿರುದ್ಧ ಹೆಚ್ಚು ಗಮನ ಕೊಡುತ್ತವೆ. ಅವರು ತಮ್ಮ ನಡುವೆ ಸಂಘರ್ಷ ಮಾಡುವುದಿಲ್ಲ, ಸಹಕಾರ ಮಾಡುತ್ತಾರೆ. ಹೀಗಾಗಿ ಅಂತಿಮವಾಗಿ ಏನು ಹೇಳಬಹುದು? ಟ್ರಂಪ್ ಮತ್ತು ಅಮೆರಿಕದ ವಿರುದ್ಧ ಹೋಗುವುದು ಭಾರತಕ್ಕೆ ತಾತ್ವಿಕ ಹೀನಾಯವಾಗಬಹುದು. ಆರ್ಎಸ್ಎಸ್ ಮತ್ತು ಬಿಜೆಪಿ ಬೆಂಬಲಿಗರ ಸಾಮಾಜಿಕ ಜಾಲತಾಣದ ಚಟುವಟಿಕೆಗಳ ಮಿತಿಯಲ್ಲಿ ಅರ್ಥವಾಗದಷ್ಟು ವಿಶಾಲವಾದ ಸತ್ಯವಿದೆ. ಟ್ರಂಪ್ನ ಅಮೆರಿಕವು ಭಾರತದ ಹಿತಾಸಕ್ತಿಗಳನ್ನು ರಕ್ಷಿಸುವಲ್ಲಿ ಡೆಮಾಕ್ರಾಟ್ಗಳಿಗಿಂತ ಮುಂದಿದೆ. ಇದು ರಾಜಕೀಯದ ಪ್ರಶ್ನೆಯಲ್ಲ, ಇದು ಭಾರತದ ಜಾಗತಿಕ ಭವಿಷ್ಯದ ಪ್ರಶ್ನೆ. ಪ್ರಶ್ನೆ ಏನೂ ಅಲ್ಲ, ಮೋದಿ ನೇತೃತ್ವದ ಭಾರತ ಟ್ರಂಪ್ನ ಅಮೆರಿಕವನ್ನು ನಂಬಬಹುದೇ ಎಂಬುದಲ್ಲ, ಭಾರತ ಟ್ರಂಪ್ನ ಅಮೆರಿಕವಿಲ್ಲದೆ ಮುಂದೆ ಹೋಗಬಹುದೇ ಎಂಬುದಾಗಿದೆ.